Gadag ಜಿಲ್ಲಾ ರೋಣ ತಾಲೂಕಿನಮಲ್ಲಾಪುರ ಗ್ರಾಮದ ಶ್ರೀಮತಿ ಬಸವರಾಜೇಶ್ವರಿ ಶಿವಣ್ಣ ಅರಹುಣಶಿ ಶ್ರೀ ಶಿವಣ್ಣ ಎಸ್ ಅರಹುಣಶಿ ಅಧ್ಯಕ್ಷರು, ಕೃಷಿಕ ಸಮಾಜ ರೋಣ, ರಾಜ್ಯ ಪ್ರತಿನಿಧಿ, ಕೃಷಿಕ ಸಮಾಜ ಬೆಂಗಳೂರು, ಕೃಷಿ ಪಂಡಿತ ಪ್ರಶಸ್ತಿ ವಿಜೇತರು. ಇವರು ಕೃಷಿ ಅಧ್ಯಯನ ಕುರಿತು ವಿದೇಶ ಪ್ರಯಾಣ ಕಾಂಬೋಡಿಯಾದ ವಿಯೆಟ್ನಾಂಗೆ ದಿನಾಂಕ ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನಿಂದ ಪ್ರಯಾಣ ಬೆಳೆಸಿ ದಿನಾಂಕ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕೃಷಿ ಅಧ್ಯಯನ ಪ್ರವಾಸ ನಡೆಸುತ್ತಿದ್ದು, ಇವರ ವಿದೇಶ ಪ್ರಯಾಣಕ್ಕೆ ಶುಭ ಕೋರುವವರು ಮಕ್ಕಳು ಮತ್ತು ಸೊಸೆಯಂದಿರು ಸಂಜೀವ್ ರೆಡ್ಡಿ, ಶ್ರೀಮತಿ ಪೂರ್ಣಿಮಾ ಬಸವರೆಡ್ಡಿ, ಶ್ರೀಮತಿ ಕವಿತಾ ಹೇಮರೆಡ್ಡಿ, ಶ್ರೀಮತಿ ಮಲ್ಲಮ್ಮ, ಮೊಮ್ಮಕ್ಕಳಾದ ಸಿದ್ದರೆಡ್ಡಿ, ಸ್ವಪ್ನ, ಸೃಷ್ಟಿ, ಸಹನಾ, ಸಮರ್ಥರೆಡ್ಡಿ ಹಾಗೂ ಶರತ್ ರೆಡ್ಡಿ. ಇವರೊಂದಿಗೆ ಸೋದರರು, ಸೊಸೆಯಂದಿರು ಹಾಗೂ ಅರಹುಣಶಿ ಬಂಧುಗಳು.